ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. Gruhalakshmi ಯೋಜನೆ ಬಗ್ಗೆ ಒಂದು Big Update ಬಂದಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಇದು ಶಾಕಿಂಗ್ ನ್ಯೂಸ್. ಹಾಗೆ ಯಾರಿಗೆಲ್ಲ ಹಣ ಬಂದಿಲ್ಲ, ನೀವುಗಳು ಏನು ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೋಡಿ ನೀವು ಆಫ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಹಾಗಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಗೃಹಲಕ್ಷ್ಮಿಯರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ, 2 ಲಕ್ಷ Gruhalakshmi ಯೋಜನೆಯ ಫಲಾನುಭವಿಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅಂದರೆ ಈ ಯೋಜನೆಯಿಂದ ದೂರ ಇಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ, ಈಗ ಕೆಲವು ದಿನಗಳ ಹಿಂದೆ ಹೇಳಿದರು, ಯಾರೆಲ್ಲ ಅನರ್ಹರಿದ್ದಾರೆ ಅವ್ರದ್ದೆಲ್ಲ ಯೋಜನೆಗಳಿಂದ ದೂರ ಇಡಬೇಕು, ಅರ್ಹರಿಗಿಂತ ಅನರ್ಹರು ಕೂಡ ತುಂಬ ಜನ ಇದ್ದಾರೆ. ಸೊ ಅನರ್ಹರು ಅಂದರೆ ಕೆಲವು ಮಾನದಂಡಗಳಿರುತ್ತಲ್ವ, ಇವಾಗ Gruhalakshmi ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ, ಇವಾಗ ಯಾವುದೇ ಗೃಹಲಕ್ಷ್ಮಿಯರು ಕೂಡ ಈ ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ಗಂಡ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು, ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ಸ್ ಆಗಿರಂಗಿಲ್ಲ ಅಂತ ಕೂಡ ಹೇಳಿದರು. ಅಂದರೂ ಕೂಡ ಸಾಕಷ್ಟು ಜನ ಮಹಿಳೆಯರು ಇನ್ಕಮ್ ಟ್ಯಾಕ್ಸ್ ಪೇ ಅವರೇ ಇರ್ಬೋದು ಅಥವಾ ಅವ್ರ ಹಸ್ಬೆಂಡೇ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದರೂ ಕೂಡ ತುಂಬ ಜನ ಈ ಯೋಜನೆಗೆ ಅಪ್ಲೈ ಮಾಡಿ ಇಷ್ಟು ತಿಂಗಳ ಹಣನ ತಗೊಂಡಿದ್ದಾರೆ. ಸೊ ಅದರಲ್ಲಿ ಇವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇಷನ್ನ ತಗೊಂಡು ಈಗ ಆಲ್ರೆಡಿ 2 ಲಕ್ಷ ಫಲಾನುಭವಿಗಳನ್ನ ಈ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗಾಗಿ ಇನ್ನು ಪ್ರತಿ ತಿಂಗಳು ಕೂಡ ಇದೇ ರೀತಿ ಸರ್ವೆ ಮಾಡ್ತಾರಂತೆ. ಸೊ ಯಾರ್ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದರೂ ಕೂಡ ಇಷ್ಟು ದಿನ ಹಣ ತಗೊಂಡಿದ್ರಿ, ಇನ್ನು ಮುಂದೆ ಯಾವುದೇ ರೀತಿ ನಿಮಗೆ ಹಣ ಬರಲ್ಲ. ಈಗ ಆಲ್ರೆಡಿ 2 ಲಕ್ಷ ಫಲಾನುಭವಿಗಳನ್ನ ಈ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಇನ್ನು ಮುಂದೆಯಿಂದ 1.28 ಕೋಟಿ Gruhalakshmi ಫಲಾನುಭವಿಗಳಿಗೆ ಹಣ ಬರುತ್ತೆ. ಯಾರ್ದೆಲ್ಲ ಕ್ಯಾನ್ಸಲ್ ಆಗಿರುತ್ತೆ ಅವರಿಗೆ ನೆಕ್ಸ್ಟ್ ಕಂತಿನ ಹಣ ಯಾವಾಗ ಜಮೆ ಮಾಡಿದ್ರು ಕೂಡ ನಿಮಗೆ ಯಾವುದೇ ರೀತಿ ಹಣ ಬರೋದಿಲ್ಲ ಇನ್ನು ಮುಂದೆ. ಸೊ ಪ್ರತಿ ತಿಂಗಳು ಕೂಡ ಈ ಥರ ನಾವು ಸರ್ವೆ ಮಾಡಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಈಗ ಎಲ್ಲದೂ ಅದೇ ರೀತಿ ಸೀರಿಯಸ್ ಆಗಿ ಆ್ಯಕ್ಷನ್ ತಗೋತಿದ್ದಾರೆ. ಈಗ ರೇಷನ್ ಕಾರ್ಡ್ದೇ ಆಗಿರ್ಬೋದು, ನಾನು ನಿಮಗೆ ತಿಳಿಸಿದ್ದೆ, ಈಗ ಎಲ್ಲದೂ ಪ್ರತಿ ತಿಂಗಳು ಕೂಡ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಿದೆ ಅಂತ. ಯಾಕಂದರೆ ಕರ್ನಾಟಕದಲ್ಲಿ ಅರ್ಧ ಮುಕ್ಕಾಲು ಜನದ ಹತ್ರ BPL card ಇದೆ ಅಂದರೆ ನಿಜವಾಗ್ಲೂ ಯಾರು ನಂಬ್ತಾರೆ? ಖಂಡಿತ ಇಲ್ಲ. ತುಂಬ ಜನ ಫೇಕ್ ಡಾಕ್ಯುಮೆಂಟ್ನೆಲ್ಲ ಕೊಟ್ಬಿಟ್ಟು ತುಂಬ ಜನ BPL ration ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ. ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ, ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ ಅಂಥವರೆಲ್ಲ. ಸೊ ಹಾಗಾಗಿ ಅನರ್ಹರಿಗೆಲ್ಲ ಯಾವುದೇ ರೀತಿ ಯೋಜನೆಯ ಹಣ ತಲುಪಬಾರ್ದು ಅಂದ್ಬಿಟ್ಟು ಈ ಥರ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡು ಇವಾಗ ಆಲ್ರೆಡಿ 2 ಲಕ್ಷ ಜನದ್ದು ಕ್ಯಾನ್ಸಲ್ ಮಾಡಿದ್ದಾರೆ. GST payers ಆಗಿರ್ಬೋದು, ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು ಅಂದ್ಬಿಟ್ಟು. ಸೊ ಹಾಗಾಗಿ ಇಂಥವರಿಗೆ ಇನ್ನು ಮುಂದೆಯಿಂದ ಯಾವುದೇ ರೀತಿ ಹಣ ಬರೋದಿಲ್ಲ.
ಸೊ ಇದು ಒಂದು ಅಪ್ಡೇಟ್ ಆದರೆ, ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ಕೆಲವೊಬ್ಬರಿಗೆ ಹೇಳ್ತಿರ್ತೀರ, ಇನ್ನೂ ಕಮೆಂಟ್ ಮಾಡ್ತಿರ್ತೀರ, ನಮಗೆ ಇಷ್ಟು ಈ ಕಂತಿನ ಹಣ ಬಂದಿರಲಿಲ್ಲ, ನಮಗೆ ನೆಕ್ಸ್ಟ್ ಡೌಟ್ ಆಗ್ತದೆ ಎಷ್ಟು ಕಂತಿನ ಬಂದಿದೆ, ಎಷ್ಟು ಕಂತಿನ ಹಣ ಬಂದಿಲ್ಲ ಅಂತ, ಅಥವಾ ನಿಮಗೇನೋ ನಿಮ್ಮ ಸ್ಕೀಮ್ ಯೋಜನೆಯಲ್ಲಿದೇನೋ ಡೌಟ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ಯಾರನ್ನು ಹೋಗಿ ಕೇಳಬೇಕು ಏನು ಅಂದ್ಬಿಟ್ಟು ತುಂಬ ಜನಕ್ಕೆ ತುಂಬಾ ಕನ್ಫ್ಯೂಷನ್ ಇತ್ತು. ಈಗ ಏನೇನೋ ಡೌಟ್ಸ್ ಇರುತ್ತೆ, ಈಗ ಮನೆ ಯಜಮಾನ ಹೆಸರು ಚೇಂಜ್ ಮಾಡಬೇಕಾಗಿರುತ್ತೋ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿರುತ್ತೆ, ಎಲ್ಲೋಗಿ ಸೊಲ್ಯೂಷನ್ ಕೇಳಬೇಕು ಅಂತ ತುಂಬ ಜನ ಇದ್ರ ಬಗ್ಗೆ ಗೊತ್ತಿರ್ತಿರ್ಲಿಲ್ಲ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಏನು ಅಂದ್ಬಿಟ್ಟು. ಸೊ ಇವಾಗ ಇದಕ್ಕೆ ಅಂತಲೇ ಒಂದು ಟೋಲ್ ಫ್ರೀ ನಂಬರ್ನ ಕೊಟ್ಟಿದ್ದಾರೆ. ಮತ್ತು ಈ ನಂಬರ್ ಇದೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ನಿಜವಾಗ್ಲೂ ಇದ್ರ ಏನಾದ್ರು ಸಮಸ್ಯೆ ಇದೆಯಾ, ಏನಾದರೂ ಡೌಟ್ ಇದೆಯಾ, ಅಥವಾ ನಿಮ್ಗೆ ಏನೋ ಒಂದು ಕ್ಲಾರಿಟಿ ಬೇಕಾಗಿರುತ್ತೆ, ಎಷ್ಟು ಕಂತಿನ ನಿಜವಾಗ್ಲೂ ಎಷ್ಟು ಬಂದಿದೆ ಎಷ್ಟು ಬಂದಿಲ್ಲ ಅಂತ ನಿಮಗೆ ಡೌಟ್ ಇರುತ್ತೆ. ಸೊ ಅಂತ ತಿಳ್ಕೊಬೇಕಂದ್ರೆ ನಿಮಗೆ ನಾನು ಈ ಕೆಳಗಡೆ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ ನೆಸೆಸಿಟಿ ಇದ್ದರೆ ಮಾತ್ರ. ಸೊ ನಿಮ್ದು ಏನೇ Gruhalakshmi ಯೋಜನೆ ಬಗ್ಗೆ ಡೌಟ್ ಇದ್ದರೂ ಕೂಡ ಖಂಡಿತ ಇದ್ರ ಬಗ್ಗೆ ಕ್ಲಾರಿಟಿನ ತಗೋಬೋದು. ಹಾಗೆ Gruhalakshmi ಯೋಜನೆಗೆ ನೀವು ಇನ್ನೂ ಕೂಡ BPL ration card ಇದೆ, ನಿಮಗೆ Gruhalakshmi ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಅರ್ಹತೆ ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಇವಾಗಲೂ ಕೂಡ Gruhalakshmi ಯೋಜನೆಗೆ ಅಪ್ಲೈ ಮಾಡ್ಬೋದು. ಈ Gruhalakshmi ಯೋಜನೆ ನಿತ್ಯ ನಿರಂತರವಾಗಿ ನಡೀತಿರುತ್ತೆ, ಯಾವುದೇ ರೀತಿ ಲಾಸ್ಟ್ ಡೇಟ್ ಅಂತ ಇರೋದಿಲ್ಲ. ನೀವು ಇವಾಗಲೂ ಕೂಡ ನಿಮ್ಮದು ರೇಷನ್ ಕಾರ್ಡ್ ಇದೆ, ನೀವು ಅವಾಗ ಅಪ್ಲೈ ಮಾಡಿರಲಿಲ್ಲ, ನಿಮಗೆ ಗೊತ್ತಿರಲಿಲ್ಲ ಅಂತಂದರೆ ನೀವು ಖಂಡಿತ ಇವಾಗಲೂ ಹೋಗಿ ನೀವು Gruhalakshmi ಯೋಜನೆಗೆ ಅಪ್ಲೈ ಮಾಡ್ಬೋದು. ನಿಮ್ಮ ಹತ್ತಿರದ CSC ಅಂದರೆ CSC centres, Bengaluru 1, Grama 1, Karnataka 1 ಇಂಥ CSC ಸೆಂಟರ್ಸ್ಗೆ ಹೋದರೆ Gruhalakshmi ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ರೇಷನ್ ಕಾರ್ಡ್ ಹಾಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ನ ತೊಗೊಂಡೋದ್ರೆ ನೀವು ಇವಾಗಲೂ ಕೂಡ Gruhalakshmi ಯೋಜನೆಗೆ ಯಾರೇ ಆಗಿದ್ರು ಕೂಡ, ಅಂದರೆ ಅರ್ಹರು ಯಾರೇ ಆಗಿದ್ರು ಕೂಡ ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಆವಾಗ ನಿಮಗೆ ಒಂದು ನೆಕ್ಸ್ಟ್ ಆ ತಿಂಗಳು ಬರೋದಿಲ್ಲ, ನೆಕ್ಸ್ಟ್ ಕಂತಿನ ಹಣ ಯಾವಾಗಿಂದ ಜಮೆ ಮಾಡಿದ್ರು ನಿಮಗೂ ಕೂಡ Gruhalakshmi ಯೋಜನೆ 2000 ರೂಪಾಯಿ ಹಣ ನಿಮ್ಮ ಖಾತೆಗೆ ಬರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಅಂತೂ ಇಲ್ಲ, ನಿತ್ಯ ನಿರಂತರವಾಗಿ ಅಪ್ಲೈ ಮಾಡ್ಬೋದು ಅಂದ್ಬಿಟ್ಟು ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ ಆದರೆ ಲೈಕೇ ಮಾಡಿರಲ್ಲ. ಸೊ ನೀವು ಲೈಕ್ ಮಾಡಿದ್ರೆ ನನಗಿನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಏನೇ ಸರ್ಕಾರದಿಂದ ಅಪ್ಡೇಟ್ ಬಂದರೂ ಕೂಡ ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.